ಶೋ ಬಗ್ಗೆ ಹೇಳೋದಾದರೆ, ರಿಯಾಲಿಟಿ ಶೋ ಬಗ್ಗೆ ಹೇಳೋದಾದರೆ, ಬೇರೆ ಬೇರೆ ಗೇಮ್ಸ್ ಆಡಿಸ್ತೀರಾ ಇಲ್ಲಿ ತಾಯಿಗೆ ಮಗುಗೆಲ್ಲ.
ಹ್ಞೂ
ಸೊ ಗೇಮ್ಸ್ ಕಡೆ ಬಂದರೆ ಯಾವ್ಯಾವ ಗೇಮ್ಸ್ ಆಡಿಸ್ತೀರಾ? ಆಮೇಲೆ ಇಷ್ಟು ದಿನ ಒಂದಷ್ಟು ಶೂಟಿಂಗ್ ಆಲ್ರೆಡಿ ಒಂದಷ್ಟು ಎಪಿಸೋಡ್ಸ್ಗಳು ಶೂಟಿಂಗ್ ನಡೆದಿದೆ. ಸೊ ಯಾವ್ಯಾವ ಗೇಮ್ಸ್ ಆಡಿಸಿದ್ರಿ ಅಂತ ಇವ್ರಿಗೆ?
ಗೇಮ್ಸ್ನ ನಾನು ಇವಾಗಲೇ ರಿವೀಲ್ ಮಾಡೋಕ್ಕಾಗಲ್ಲ, ಯಾಕೆಂತಂದರೆ ಒಂದು ನನಗೆ ಆ್ಯಕ್ಚುಲಿ ತುಂಬ ಕ್ಯೂರಿಯಾಸಿಟಿ ಇತ್ತು, ಎಷ್ಟು ಬಾರಿ ಗೇಮ್ಸ್ ಆಡೋಕ್ಕೆ ಸಾಧ್ಯನಪ್ಪ, ಏನೇನು ಥರ ಮಾಡ್ಲಿಕ್ಕೆ ಸಾಧ್ಯನಪ್ಪ.
ಹ್ಮ್. ಹೌದು ಹೌದು. ಹ್ಮ್.
ಒಂದೊಂದು ನಾನು ಇನ್ಫ್ಯಾಕ್ಟ್ ಏನು ಅಂದ್ಕೊಂಡಿದ್ದೆ ಅಂತಂದರೆ, ಒಂದಷ್ಟು ಒಂದು ಐದೋ ಆರೋ ಗೇಮ್ಸ್ ಇರುತ್ತೆ, ಸೊ ಅದನ್ನು ರಿಪೀಟ್ ಮಾಡ್ತಾ ಹೋಗ್ತಾರೆ, ಸೊ ಅದರಲ್ಲಿ ಏನೋ ಎಲಿಮಿನೇಷನ್ ಏನೋ ಇರುತ್ತೆ ಅಂತ ನಾನೇನೋ ಅಂದ್ಕೊಂಡಿದ್ದೆ. ಫಸ್ಟ್ ಆಫ್ ಆಲ್ ನಾನು ಜಾಸ್ತಿ ಟೆಲಿವಿಷನ್ನು ನೋಡಲ್ಲ, ನೋಡೋಕ್ಕೆ ಟೈಮೂ ಇಲ್ಲ.
ಹ್ಮ್.
ಆ್ಯಂಡ್ then reality ಶೋಗಳು ಹೆಚ್ಚು ನೋಡೋಕ್ಕೆ ಸಾಧ್ಯನೇ ಆಗಿಲ್ಲ ನನಗೆ. ಅದರಲ್ಲೂ ಮಗು ಆದ ನಂತರ, ಈಗ ನನ್ನ ಮಗಳಿಗೆ ಆರು ವರ್ಷ, ಸೊ ಹಾಗಾಗಿ ನಾಲ್ಕು ವರ್ಷಗಳಿಂದ ಅಂತೂ ಫಸ್ಟ್ ಟೂ ಇಯರ್ಸ್ ಅಂತೂ ಬಿಡಿ, ಅದು ಇಂಪಾಸಿಬಲ್ಲು.
ಹ್ಮ್. ಹ್ಮ್.
ಅದಾದಮೇಲೆ ನಾಲ್ಕು ವರ್ಷ ನಾ ಸಿ ನಂದು ಐದು ಸಿನಿಮಾ ಬೇರೆ ಆಯಿತು ಶೂಟಿಂಗು, ಒಂದೇ ಸಮ ಸಿನಿಮಾ ಶೂಟಿಂಗ್ಗಳು, ಜೊತೆಗೆ ಮಗು ಸ್ಕೂಲು ಇನ್ನೊಂದು ಮತ್ತೊಂದು ಅಂತ ಹೇಳಿ ಇದ್ರ ಮಧ್ಯೆ ಟಿ ವಿ ಕೂತ್ಕೊಂಡು ನೋಡೋಷ್ಟಂತೂ ನನಗೆ ಟೈಮ್ ಇರಲಿಲ್ಲ, ಇರಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಇದ್ರ ಮಧ್ಯೆ ಸೋಷಿಯಲ್ ಮೀಡಿಯಾ ಬೇರೆ ನಾವು ಹ್ಯಾಂಡಲ್ ಮಾಡಬೇಕಲ್ಲ, ಅದು ಬೇರೆ ಒಂದು ದೊಡ್ಡ ಹೊಸ ಜವಾಬ್ದಾರಿ ಆಗಿದೆ ನಮ್ಮದೆಲ್ಲ.
ಹಾ.
ಸೊ ಹಾಗಾಗಿ ಇದ್ರ ಮಧ್ಯದಲ್ಲಿ ನಾನು ನೋಡಿಲ್ಲ ಹೆಚ್ಚು ರಿಯಾಲಿಟಿ ಶೋಗಳು ಏನು ನಡೀತಿದೆ ಅಂತ ಹೇಳಿ. So I had no clue ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ ಏನೂ ಗೊತ್ತಿರಲಿಲ್ಲ. ನಾನು ತುಂಬ ಹಿಂದೆ ಪುಟಾಣಿ ಪಂಟ್ರು ಅಂತ ಹೇಳಿ ಒಂದು ಮಕ್ಕಳದೇ ಶೋಗೆ ಸೆಲೆಬ್ರಿಟಿ ಜಡ್ಜ್ ಆಗಿದ್ದೆ. ಆಗಿನ್ನೂ ಶುರು ಆಗ್ತಿತ್ತು ಅಷ್ಟೇ ಆ ಟೈಮಲ್ಲಿ, ಎಲ್ಲ ರಿಯಾಲಿಟಿ ಶೋಗಳು ಆಗಷ್ಟೇ ಶುರು ಆಗ್ತಿತ್ತು.
ಹ್ಮ್. ಹ್ಮ್. ಹ್ಮ್.
ಸೊ ಆ ಟೈಮಲ್ಲಿ ಒಂದಷ್ಟು ಮಕ್ಕಳದ್ದು ಸಂಬಂಧಪಟ್ಟಂಥ ಅದು ಟ್ಯಾಲೆಂಟ್ ಹಂಟ್ ಇತ್ತು. ಆದರೆ ಇದು ಟ್ಯಾಲೆಂಟ್ ಹಂಟ್ ಅಷ್ಟೇ ಅಲ್ಲ, ಟ್ಯಾಲೆಂಟ್ಗೂ ಪ್ಲ್ಯಾಟ್ಫಾರ್ಮ್ ಇದೆ ಅಫ್ಕೋರ್ಸ್, ಬಟ್ ತಾಯಿ ಮತ್ತು ಮಗುವಿನ ನಡುವಿನ ಕಂಪ್ಯಾಟಬಿಲಿನ ಕಂಪ್ಯಾಟಬಿಲಿಟಿ ಬೇಸಿಕಲಿ ಅಮ್ಮ ಮಗುನ ಎಷ್ಟು ಅರ್ಥ ಮಾಡ್ಕೊಂಡಿದೆ, ಆ ಮಗು ಅಮ್ಮನ ಎಷ್ಟು ಅರ್ಥ ಮಾಡ್ಕೊಂಡಿದೆ ಅನ್ನೋದ್ರ ಬಗ್ಗೆ ಹೆಚ್ಚಿರೋದು.
ಹ್ಮ್. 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 ಹ್ಮ್.
ಸೊ ಎಷ್ಟು ಬಾರಿ ಗೇಮ್ಸ್ ಇರುತ್ತಪ್ಪ ಅಂತ ನಾನು ಅಂದ್ಕೊಂಡೆ. ಬಟ್ ಎವ್ರಿ ಶೂ ಎಪಿಸೋಡ್ ಕೂತ್ಕೊಂಡು ಶೂಟಿಂಗ್ ಮಾಡಿದಾಗಲೂ ನನಗೆ, ಓ ಈ ಗೇಮ್ ನಾನು ನನ್ನ ಮಗಳ ಜೊತೆಗೆ ಹೋಗಿ ಆಡಿ ನೋಡಬೇಕಲ್ಲ, ನಮ್ಮಿಬ್ಬರ ಮಧ್ಯದಲ್ಲಿ ಹೇಗಿದೆ ಕಂಪ್ಯಾಟಿಬಿಲಿಟಿ ಅಂತ ಅಂತ ಅನ್ನೋಷ್ಟು ಕ್ಯೂರಿಯಾಸಿಟಿ ಇದೆ.
ಹ್ಮ್. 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 ಹ್ಮ್.
ಸೊ ಹಾಗಾಗಿ it's a very beautiful concept.
Hmm. So ಒಂದು ರೀತಿ ತಾಯಿ ಮತ್ತು ಮಗುಗೆ ಇನ್ನೂ ಜಾಸ್ತಿ ಹತ್ರ ತರುವಂಥದ್ದು, ಇನ್ನೂ ಜಾಸ್ತಿ ಬಾಂಡಿಂಗ್ ಬೆಳೆಸುವಂಥ ಶೋ ಅಂತಲೇ ಹೇಳ್ಬೋದು.
ಹೌದು.
ಸೊ ಇನ್ನು ಜಡ್ಜ್ ಅಂತಂದರೆ ನೀವು ಪ್ರತಿಯೊಂದು ಏನೋ ಸುಲಭ ಆಗೋದಿಲ್ಲ ಆ ಸ್ಥಾನದಲ್ಲಿ ಕೂತ್ಕೊಳ್ಳೋದು. ನೀವು ಪ್ರತಿಯೊಂದು ಅಬ್ಸರ್ವ್ ಮಾಡಬೇಕು, ಪ್ರತಿಯೊಂದು ಕೇಳಿಸ್ಕೋಬೇಕು, ಅದಕ್ಕೆ ಏನು ಅಂತ ತೀರ್ಪು ನೀವು ಹೇಳಬೇಕು. ಸೊ ಹೇಗಿದೆ ಮ್ಯಾಮ್ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ?
ಸಿ ನನಗೆ ಏನಾಗುತ್ತೆ ಅಂತಂದರೆ, ಒಂದು ಈ ಏಜ್ ನಮ್ಮದೇನು ಏಜ್ ಇದೆ ತುಂಬ ರಿಲೇಟೆಬಲ್.
ಹ್ಮ್.
ಎಲ್ಲ ಅಮ್ಮಂದ್ರ ಜೊತೆಗೆ totally I can relate.
Hmm.
So ಹಾಗಾಗಿ ನಾನು ಏನಾರ ಹೇಳಿದ್ರೆ ಎಲ್ಲ ಅಮ್ಮಂದ್ರು ಎಸ್ ಎಸ್ ಅಂತ ತಲೆ ಅಲ್ಲಾಡಿಸ್ತಾ ಇರ್ತಾರೆ, ಎಸ್ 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 ಅಂತ. ಅವ್ರ ಮಧ್ಯದಲ್ಲಿ ಏನು ನಡೀತಿರುತ್ತೆ ನನಗೆ ಅರ್ಥ ಆಗ್ತಾ ಇರುತ್ತೆ.
ಹ್ಮ್.
ಸೊ ಹಾಗಾಗಿ ತುಂಬ ರಿಲೇಟೆಬಲ್ ಆಗಿದೆ.
ಹ್ಮ್.
ನಂದು ಏಜ್ ಇರ್ಬೋದು ಅಥವಾ ಇವಾಗ ನನ್ನ ಮಗಳ ಏಜ್ ಇರ್ಬೋದು, ಈ ಶೋನಲ್ಲಿ ಏನು ಕಾನ್ಸೆಪ್ಟ್ ಇದೆ ಇದಕ್ಕೂ ನನಗೂ ತುಂಬ ಹತ್ತಿರವಾಗಿದೆ.
ಹ್ಮ್. ಹ್ಮ್.
ಸೊ ಹಾಗಾಗಿ it is very easy for me to understand them. ಆಮೇಲೆ ಆ, ಏನೋ ಒಂದು ಕಮೆಂಟ್ಸ್ ಕೊಡ್ತೀವಿ ಅಥವಾ ಏನೊಂದು ನಾವು ಒಪಿನಿಯನ್ಸ್ ಹೇಳ್ತೀವಿ ನಮ್ಮ ಕಡೆಯಿಂದ, ಅಮ್ಮಂದ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಒಪ್ಪಿಗೆ ಆಗತ್ತದು, ಅರ್ಥ ಆಗುತ್ತೆ.
ಹ್ಮ್. ಹ್ಮ್.
ಸೊ ಹಾಗಾಗಿ I felt that ಇದು ತುಂಬ ಆ್ಯಪ್ಟ್ ಆಗಿದೆ ನನಗೆ ಅಂತ ಅನ್ನಿಸ್ತು ನನಗೆ.
ಹ್ಮ್.
It's not like ಇವಾಗ ಫಾರ್ ಎಕ್ಸಾಂಪಲ್ ತುಂಬ ಹಿರಿಯರು ಕೂತಿರ್ತಾರೆ ನಮ್ಮ ಪಕ್ಕ, ಅವ್ರಿಗೇನಾಗುತ್ತೆ, ಅವ್ರದ್ದು ವಯಸ್ಸಿಗೆ ತಕ್ಕಂತೆ, ಅವ್ರ ಎಕ್ಸ್ಪೀರಿಯನ್ಸಿಗೆ ತಕ್ಕಂತೆ ಅವರು ನಮಗೆ ಒಂದಷ್ಟು ಅಡ್ವೈಸ್ಗಳು ಮಾಡ್ತಾರೆ.
ಹ್ಮ್.
ಸೊ ಈ ಥರದ್ದೆಲ್ಲ ಅವ್ರ ಹತ್ರ ಕೇಳೋದಕ್ಕೆ ಚೆನ್ನಾಗಿರುತ್ತೆ ನಮ್ಮ ನಮಗೆ ಹಿರಿಯರಿಗೆ.
ಹ್ಮ್.
ಸೊ ಬಟ್ ನಮ್ಮ ನಾವು ನಮ್ಮ ನಮ್ಮ ಸ್ಥಾನ ಹೇಗಿದೆ ಅಂತಂದರೆ, ನಾವು ಅಡ್ವೈಸ್ ಮಾಡಿದ್ರೆ ಚೆನ್ನಾಗಿರಲ್ಲ.
ಹ್ಮ್ ಹ್ಮ್.
ಯಾಕೆಂತಂದರೆ ನನಗೆ ಗೊತ್ತು ಯಾವ ತಾಯಿಗೂ ಬೇಕಾಗಿಲ್ಲ free advice, we don't need your advice ಅಂತಾರೆ, ನಾನೇ ಹಂಗಂತೀನಿ. ಸೊ ಹಾಗಾಗಿ ಎಲ್ಲ ಮಕ್ಳಿಗೂ ತಾಯಿ ಆ ಮಕ್ಳಿಗೆ ಸರಿಯಾಗಿ ಅಮ್ಮ ಹೇಗಿರಬೇಕೋ ಹಾಗಿರ್ತಾರೆ ಅಮ್ಮಂದರು.
ಹ್ಮ್.
ಸೊ ಪ್ರತಿಯೊಂದು ಮಗುನೂ ಡಿಫ್ರೆಂಟು.
ಹ್ಮ್.
ಸೊ ಹಾಗಾಗಿ ನನಗೆ ತುಂಬ ಏನು ನನಗೆ ಮತ್ತು ನಮ್ಮ ಕಂಟೆಸ್ಟೆಂಟ್ಗಳಿಗೆ, ನಮ್ಮ ಆಡಿಯನ್ಸ್ಗೆ ಏನು ಹತ್ತಿರ ಆಗುತ್ತೆ ಅಂತಂದರೆ ತುಂಬ ರಿಲೇಟೆಬಲ್ ಇದು.
ಹ್ಮ್.
ಸೊ ಹಾಗಾಗಿ it's apt for me ಅಂತ ನನಗನ್ಸುತ್ತೆ as a sitting there as a judge.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.